Hi friends, welcome back to my channel. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಇವತ್ತು ನಾನು ರೆಸಿಪಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಮಕ್ಳಿಗೆ ಇಷ್ಟಪಟ್ಟು ತಿನ್ನುವಂಥ ಸ್ನ್ಯಾಕ್ಸು. ಯಾಕಂದರೆ ಬಾಳೆಹಣ್ಣು ತಂದಿರ್ತೀರಿ ಬಾಕ್ಸ್ಗಂತ, ಅದು ಬಾಳೆಹಣ್ಣೆಲ್ಲ ಹಾಳಾಗ್ಬಿಡ್ತೈತೆ ಅಂದ್ಬಿಟ್ಟು ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಇವತ್ತು ರಸಾಯನ ಮಾಡ್ತಾಯಿದ್ದೀನಿ. ರಸಾಯನಕ್ಕೆ ಏನೇನು ಬೇಕೋ ಐಟಮ್ಸು ನಾನು ತೋರಿಸ್ತಾ ಇದ್ದೀನಿ, ಬನ್ನಿ. ಒಂದು ಕಪ್ಪಾಗಷ್ಟು ಬೆಲ್ಲ ತಗೊಂಡಿದ್ದೀನಿ ಮೊದಲಿಗೆ. ಆಮೇಲೆ ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ, ಸ್ವಲ್ಪ ಏಲಕ್ಕಿ ಪುಡಿ ತಗೊಂಡಿದ್ದೀನಿ. ಆಮೇಲೆ ಅವಲಕ್ಕಿನ ನೆನೆಸ್ಕೋಬೇಕು, ನೆನೆಸ್ಕೊತೀನಿ. ಕೊಬ್ಬರಿ ತುರ್ಬ್ಕೋಬೇಕು, ಕೊಬ್ಬರಿನೂ ತುರ್ಬ್ಕೊತೀನಿ. ಮೊದಲಿಗೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಆಮೇಲೆ ಬಾಳೆಹಣ್ಣು ವೇಸ್ಟ್ ಆಗಿಬಿಡ್ತದೆ ಅನ್ನೋ ಕಾರಣಕ್ಕೆ ಇಷ್ಟು ಬಾಳೆಹಣ್ಣು ತೊಗೊಂಡಿದ್ದೀನಿ. ಏಲಕ್ಕಿ ಬಾಳೆಹಣ್ಣು ಒಂದು 15 ಬಾಳೆಹಣ್ಣು ಇದೆ, ವೇಸ್ಟ್ ಆಗುತ್ತೆ, ಸುಮ್ಮನೆ ಅಷ್ಟು ಕಾಸು ಕೊಟ್ಟು ತಂದು ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮಕ್ಳಿಗೆ ಇವೆಲ್ಲ ಹಾಕಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ಇವತ್ತು ರಸಾಯನ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಆಲ್ರೆಡಿ ಬೆಲ್ಲ ರೆಡಿ ಇದೆ, ಬೆಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಕೊಬ್ಬರಿ ಬಂದು ತುರಿದಿಕ್ಕೋಬೇಕು. ಏಲಕ್ಕಿ ಆಲ್ರೆಡಿ ರೆಡಿ ಇದೆ. ಮತ್ತು ಅವಲಕ್ಕಿ ನೆನೆಸ್ಕೋಬೇಕು. ಅವಲಕ್ಕಿ ಇಷ್ಟು ತಗೊಂಡಿದ್ದೀನಿ, ಅವಲಕ್ಕಿ ನೆನೆಸ್ಕೋಬೇಕು. ಇವಾಗ ನೆನೆಸ್ಕೊತಾ ಇದ್ದೀನಿ. ಜಾಸ್ತಿ ಹೊತ್ತು ನೆನೆಸೋದು ಬೇಡ, ಒಂದು 5 ನಿಮಿಷ ಅಷ್ಟೇ ನೆನಿಬೇಕದು. ಜಾಸ್ತಿ ಮೆತ್ತಗಾದ್ರೆ ಚೆನ್ನಾಗಿರಲ್ಲ. ಇನ್ನು ಬಾಳೆಹಣ್ಣಿದು, ಬಾಳೆಹಣ್ಣು ಏನು ಅಷ್ಟೊಂದು ಹಣ್ಣಾಗಿಲ್ಲ, ಮೇಲೆ ಮಾತ್ರ ಈ ಥರ ಆಗಿದೆ ಅಷ್ಟೇ. ಚೆನ್ನಾಗಿದೆ ಒಳಗಡೆ ಎಲ್ಲ ಬಾಳೆಹಣ್ಣು. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅನ್ನೋ ಕಾರಣಕ್ಕೆ ಮಾಡ್ತಾಯಿದ್ದೀನಿ. ಈ ಸಿಪ್ಪೆಲ್ಲ ತೆಗೆದುಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನಾನು ವೀಡಿಯೋ ಮಾಡ್ತೀನಿ ಏನಂತ.
ನೋಡಿ, ಇವಾಗ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ ನಾನು. ಇವಾಗ ಬಾಳೆಹಣ್ಣು ಇಷ್ಟು ಚೆನ್ನಾಗಿದೆ ನೋಡಿ. ಬಾಳೆಹಣ್ಣು ಸಿಪ್ಪೆ ತೆಗ್ದಿದ್ದಾದಮೇಲೆ ಕೊಬ್ಬರಿ ತುರುಬ್ಕೊತೀನಿ. ಬಾಳೆಹಣ್ಣು ಈಗ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ಸ್ಲೈಸಾಗಿ. ಮತ್ತು ಅವಲಕ್ಕಿ 5 ನಿಮಿಷ ನೆನೆಸಿಟ್ಕೊಂಡಿದ್ದಿತ್ತು. ನಾನು ನೀರೆಲ್ಲ ಬಗ್ಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಬೆಲ್ಲ ಆಲ್ರೆಡಿ ರೆಡಿಯಾಗಿತ್ತು. ಕೊಬ್ಬರಿ ತುರಿ ತುರಿದಿಟ್ಕೊಂಡಿದ್ದೀನಿ. ಆಲ್ರೆಡಿ ಏಲಕ್ಕಿ ರೆಡಿಯಾಗಿದೆ. ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿ ರಸಾಯನ ಮಾಡೋದು, ಮಿಕ್ಸ್ ಮಾಡೋದು ತೋರಿಸ್ತೀನಿ ಬನ್ನಿ. ನೋಡ್ತಾ ಇದ್ದೀರಾ, ಇವಾಗ ನಾನು ಯಾವ ಥರ ಮಿಕ್ಸ್ ಮಾಡ್ತೀನಿ ಅಂತ ಬನ್ನಿ ನೋಡೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ಮೊದಲು ಬಾಳೆಹಣ್ಣು ಹಾಕ್ಕೊತ ಇದ್ದೀನಿ. ಅದಾದಮೇಲೆ ಅವಲಕ್ಕಿ, ಆಮೇಲೆ ಕೊಬ್ಬರಿ ತುರಿ, ಅದಾದಮೇಲೆ ಬೆಲ್ಲ. ನೋಡ್ತಾ ಇದ್ದೀರಾ, ಇವಾಗ ಫುಲ್ ರೆಡಿ ಆಗಿದೆ. ಇನ್ನೊಂದು ಚೂರು ನಾನು ಶುಗರ್ ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ಬೆಲ್ಲ ಕಡಿಮೆ ಇತ್ತು, ಹಾಗಾಗಿ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ವೆಯ್ಟ್ ನೋಡಿ. ಇಷ್ಟೇ ಸಾಕು, ಅಷ್ಟೇ. ನಾನು ಇನ್ನೇನು ಆ್ಯಡ್ ಮಾಡ್ಕೊಳಲ್ಲ. ರಸಾಯನ ರೆಡಿ ಆಯಿತು, ನೋಡ್ತಾ ಇದ್ದೀರಾ. ಈ ಥರ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನನಗಂತೂ ತುಂಬ ಇಷ್ಟ. ಇದು ದೇವಸ್ಥಾನದಲ್ಲೆಲ್ಲ ಪ್ರಸಾದ ಕೊಡ್ತಾರಲ್ಲ, ಅದೆಲ್ಲ ತುಂಬ ಇಷ್ಟ ನನಗೆ. ಫೈನಲಿ ರೆಡಿ ಆಯಿತು ರಸಾಯನ.
ಫೈನಲಿ ರಸಾಯನ ಆಯಿತು. ಟೇಸ್ಟ್ ಮಾಡೋಣ ಹೇಗೈತೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಬಾಳೆಹಣ್ಣು ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಮಕ್ಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಥರ. ನೀವು ಒಂದ್ಸರಿ ಟ್ರೈ ಮಾಡಿ. Thank you for watching. Next ವ್ಲಾಗಲ್ಲಿ ಮೀಟ್ ಆಗೋಣ. ಓಕೆ, ಬಾಯ್ ಬಾಯ್. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you lots.